ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಇವತ್ತು ಬಂದು ನಾನು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಆಲ್ರೆಡಿ 11 ಆಗಿದೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತಿಂಡಿಗೆ ಬಂದು ದೋಸೆನ ಮಾಡಿದ್ದೆ, ದೋಸೆ ಮಾಡಿ ಟೊಮೆಟೊ ಗೊಜ್ಜು ಮಾಡಿದ್ದೆ. ಈಗ ಬಂದು ಏನು ಮಾಡ್ತಾ ಇದ್ದೀನಿ ಅಂತ ನೋಡ್ತಿದ್ದೀರಾ, ಗೊತ್ತಾಗ್ತಿದೆ ಅಂತ ಅನ್ಕೋತೀನಿ. ಹೌದು, ಒಬ್ಬಟ್ಟನ್ನ ತಟ್ತಾ ಇದ್ದೆ. ಯಾಕಪ್ಪ ಅಂತ ಹೇಳಿದ್ರೆ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ದಂಥದ್ದು. ಆವತ್ತು ಕೆಲಸ ಎಲ್ಲ ಜಾಸ್ತಿ ಆಗಿತ್ತು, ಹಾಗೆಯೇ ಯಾರೂ ತಿನ್ನೋದು ಇಲ್ಲ ಅಂತ ಹೇಳಿ, ಸಾರಿ ಡಿಸ್ಟರ್ಬೆನ್ಸ್, ಸಾರಿ ವೆಹಿಕಲ್ದು ಸೌಂಡ್ ಜಾಸ್ತಿ ಆಗೋಯ್ತು. ತಿನ್ನೋದಿಲ್ಲ ಅಂತ ಹೇಳಿ ಮಾಡಿರಲಿಲ್ಲ. ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿ ಎತ್ತಿಟ್ಬಿಟ್ಟಿದ್ದೆ. ಇವಾಗ ಬಂದು ಇವಾಗಲೂ ಕೂಡ ನಾವೇನು ತಿನ್ನೋದಿಲ್ಲ, ಹಂಗೇನೆ ಇಟ್ಟಿದೆ, ಬೇಕಿದ್ದಾಗ ಹಾಕೋಬೋದು. ಇವಾಗ ಬಂದು ಅಮ್ಮ ಹೊರಡ್ತೀನಿ ಅಂತ ಹೇಳಿದ್ರು, ಸರಿ ಅಮ್ಮಂಗೆ ಮಾಡ್ಕೊಟ್ಬಿಡೋಣ ಅಂತ ಹೇಳಿ ಒಂದಿಷ್ಟನ್ನ ಮಾತ್ರ ತಟ್ಟಿದ್ದೀನಿ. ಇವಾಗ ಅಮ್ಮ ಹೊರಡ್ತಿದ್ದಾರೆ, ಅಮ್ಮನ ಕಳಿಸ್ಕೊಡ್ಬೇಕು. ಸೊ ಇವತ್ತಿನ ಒಂದು ವಿಡಿಯೋ ಹೆಂಗಿರುತ್ತೆ ಅಂತ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಬೇಗ ಬೇಗ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ, ಕಂಟಿನ್ಯೂ ಆಗ್ತಾ ಇರುತ್ತೆ. ಈಗ ಮೊದಲು ನಮ್ಮ ಅಮ್ಮನ ಕಳಿಸ್ಕೊಡೋಣ. ಅಬ್ಬಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅಲ್ಲೇ ಅಂದುವೆ ಒಂದು ಫಂಕ್ಷನ್ ಇದೆ ಅಂತ ಹೋಗ್ತಾ ಇದ್ದಾರೆ. ಹಂಗೇನೆ ಅಮ್ಮನೂ ಕೂಡ ಡ್ರಾಪ್ ಮಾಡಿ ಹೋಗ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಅಮ್ಮ ಕೂಡ ರೆಡಿಯಾಗಿದ್ದಾರೆ. ಈಗ ಕಳಿಸ್ಬಿಡ್ತೀನಿ, ಓಕೆನಾ? ಕಳಿಸ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಅಮ್ಮ ಇವಾಗ ಹೊರಟರು. ಹಸ್ಬೆಂಡ್ ಆಲ್ರೆಡಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ನಿಂತಿದ್ದಾರೆ ನೋಡಿ. ಕಳ್ಸೋದಕ್ಕೆ ಬೇಜಾರಾಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಅಪ್ಪ ಏನು ಮಾಡಿದ್ರು ಇಲ್ಲಿ ಉಳ್ಕೊಳ್ಳಲ್ಲ, ಇಲ್ಲಿ ಓಡಾಡೋಕ್ಕೆಲ್ಲ ಆಗಲ್ಲ, ನಮ್ಮೂರೇ ಸರಿ ಕಣವ, ಅಲ್ಲಾದರೆ ಗದ್ದೆ ಮನೆ ಅಂತ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಮಾಮೂಲಿ ಗೊತ್ತೇ ಇರುತ್ತಲ್ಲ, ಅವರು ಸಂಘಗಳಿರ್ತಾವಲ್ಲ ಮಾತುಕತೆಗೆ ಅಂತ, ಅಲ್ಲೆಲ್ಲ ಕಾಲ ಕಳಿಬೋದು. ನಿಮ್ಮ ಮನೆಗಳಲ್ಲಿ ಬಂದರೆ ಮನೆ ಒಳಗಡೆನೇ ಇರಬೇಕು, ಒಂದು ಜನ ಇರಲ್ಲ, ಮನೆ ಇರಲ್ಲ, ನಾನು ಹೋಯ್ತೀನಿ ಅಂತ ಹೋಯ್ತದೆ. ಇನ್ನು ಅಪ್ಪಂಗೆ ಊಟಕ್ಕೆ ಹಿಂಸೆ ಆಗುತ್ತೆ ಅಂತೇಳಿ ಅಮ್ಮ ಕೂಡ ಇರಲ್ಲ, ಹೊರಡ್ತೀನಿ ಕಣವ ಅಂತ ಹೊರಟ್ರು. ಹಾಗೆಯೇ ಅಮ್ಮ ಹೋದರು, ಅಮ್ಮನ್ನ ಕಳಿಸ್ಕೊಟ್ಟೆ. ಹಸ್ಬೆಂಡು ಕೂಡ ಅಲ್ಲೇ ಸ್ವಲ್ಪ ಒಂದು ಫಂಕ್ಷನ್ ಇದೆ, ಫಂಕ್ಷನ್ನ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಮನೆ, ನಮ್ಮ ಮನೆ ಕೆಲಸ ಆಲ್ಟ್ರೇಷನ್ ನಡೀತಾ ಇದೆ, ಏನೆಲ್ಲ ಮಾಡಿಸ್ತಾ ಇದ್ದೀವಿ ಅಂತ ನಾನು ಡೈಲಿ ವ್ಲಾಗ್ನಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಫೈನಲಿ ಬಂದರೆ ನೋಡಿ ಇಲ್ಲಿ ಕೆಲಸ ನಡೀತಾ ಇದೆ. ಯಾಕಪ್ಪ ಅಂತ ಅಂದರೆ ಒಳಗಡೆಯಿಂದ ಚೇಂಬರಿಗೆ ಅಟ್ಯಾಚ್ ಕೊಡಿಸ್ತಾ ಇದ್ದೀವಿ, ಏನಕ್ಕೆ ಕೊಡಿಸ್ತಾ ಇದ್ದೀವಿ ಅಂತ ನಾನು ನೆಕ್ಸ್ಟು ತಿಳಿಸ್ಕೊಡ್ತೀನಿ ನಿಮಗೆ. ಈಗ ಸದ್ಯಕ್ಕೆ ಅದನ್ನು ಬಂದು ಗುಂಡಿ ಎಲ್ಲ ತೊಗೋತವ್ರೆ ಕೆಲಸದವರೆಲ್ಲ ಬಂದು. ಇಲ್ಲಿ ಬಂದರೆ ನಮ್ಮದು ಸಂಪುಂದು ಡೋರ್ ಇದೆಯಲ್ಲ, ಕಾಣಿಸ್ತಿದೆಯಾ? ಡೋರ್ ಇದೆಯಲ್ಲ, ಡೋರ್ ಬಂದು ಫಸ್ಟಿಗೆ ಸ್ವಲ್ಪ ತುಂಬ ಓಲ್ಡೇನೇ ಆಗೋಯ್ತು, ಹಳೇದಾಗೋಯ್ತಲ್ವ, ಹಾಗಾಗಿ ಎಲ್ಲ ಪೂರ್ತಿ ತುಕ್ಕಿಡ್ದು ಹೋಗ್ಬಿಟ್ಟಿತ್ತು. ಪೇಂಟೆಲ್ಲ ಮಾಡಿಸ್ತಿದ್ವಿ, ಬಟ್ ಏನು ಮಾಡೋಕ್ಕಾಗಲ್ಲ, ವಾಟರ್ ಪ್ರೂಫು ಪೇಂಟೇನೆ ಮಾಡಿಸ್ತಾ ಇದ್ವಿ. ಬಟ್ ಏನು ಮಾಡಿದ್ರು ಕೂಡ ಕಂಟ್ರೋಲ್ ಆಗ್ತಿರ್ಲಿಲ್ಲ, ಎಲ್ಲ ಎಡ್ದು ಎಡ್ದು ಹೋಗ್ತಿತ್ತು. ಸಂಪೊಳಗಡೆಗೇ ಈ ಕಬ್ಬಿಣದ್ದು ಚೂರುಗಳೆಲ್ಲ ಬೀಳ್ತಿತ್ತು. ಹಂಗಾಗಿ ಬೇಡ, ಈಗ ಚೇಂಜ್ ಮಾಡಿಸ್ಬಿಡೋಣ, ಇದನ್ನು ಕೂಡ ಹೆಂಗೋ ಆಲ್ಟ್ರೇಷನ್ ಎಲ್ಲ ಸ್ಟಾರ್ಟ್ ಆಗಿದೆ ಅಲ್ವಾ, ಚೇಂಜ್ ಮಾಡಿಸ್ಬಿಡೋಣ ಅಂತ ಹೇಳಿ ಅದನ್ನು ಕೂಡ ಚೇಂಜ್ ಮಾಡಿಸೋಣ ಅಂತ ತಂದು ಇವಾಗ ಬಂದು ಇದನ್ನು ಹಾಕಿದ್ದಾರೆ. ಹಾಕ್ಬಿಟ್ಟು ಡೋರ್ನ ತಂದು ಇಟ್ಟಿದ್ದಾರೆ. ಡೋರ್ನ ಫಿಟ್ ಮಾಡಬೇಕು. ಮೊದಲು ಗಾರೆ ಎಲ್ಲ ಮಾಡಿರೋದು ನೀಟಾಗಿ ಕಂಪ್ಲೀಟಾಗಿ ಒಣಗಬೇಕು ಅಲ್ವಾ, ಹಂಗಾಗಿ ಫೈಬರಲ್ಲಿ ತರಿಸಿರೋದು. ಈಗ ಕಬ್ಬಿಣದ್ದು ಬೇಡವೇ ಬೇಡ, ಅದು ಹೆಂಗೇನೇ ಇದ್ದರೂ ಸ್ವಲ್ಪ ಹಳೇದಾಗೋ ತನಕ ಇರುತ್ತೆ, ಅದಾದಮೇಲಿಂದ ಅದೇ ರೀತಿ ಎಲ್ಲ ತುಕ್ಕು ಬಂದು ಹೋಗುತ್ತೆ ಅಂತೇಳಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ, ಓಕೆನಾ. ಹಾಗಾಗಿ ಕಬ್ಬಿಣದ್ದು ಬೇಡವೇ ಬೇಡ ಅಂತ ಹೇಳಿ ಫೈಬರಲ್ಲೇ ಸಂಪಿನ ಡೋರ್ನ ತರಿಸ್ಬಿಟ್ಟಿರೋದು. ಇವಾಗ ಅದು ಕಂಪ್ಲೀಟಾಗಿ ಮುಗಿಲಿ. ಅದಾದಮೇಲೆ ನಮ್ಮ ಮನೆಯಲ್ಲಿ ಏನು ಆಲ್ಟ್ರೇಷನ್ ನಡೀತಾ ಇದೆ, ನಮಗಂತೂ ಅದೇ ಯೋಚನೆ ಆಗಿದೆ. ಈಗ ಮತ್ತೆ ಆಲ್ಟ್ರೇಷನು. ಈಗಷ್ಟೇ ನಮ್ಮ ಮನೆ ಉಪವಾಸದ ಹಬ್ಬಕ್ಕೆ ಕ್ಲೀನ್ ಮಾಡಿದ್ದೆ. ಅದಾದಮೇಲೆ ಈಗ ವರಮಹಾಲಕ್ಷ್ಮಿ ಹಬ್ಬ, ನಿನ್ನೆ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬ ಮುಗ್ದಿದೆ. ಆ ಹಬ್ಬಕ್ಕೆ ಮೊದಲು ಕ್ಲೀನಿಂಗು, ಹಬ್ಬ ಆದಮೇಲೆ ಕ್ಲೀನಿಂಗು ಮಾಡಿ ಮಾಡಿ ಸಾಕಾಗೋಗೈತೆ. ಒಂದು 4 ದಿನ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್, ಆಗಲಿಲ್ಲ. ನಿನ್ನೆಯಿಂದನೇ ಶುರು ಹಚ್ಕೊಂಡವ್ರೆ ಕೆಲಸನ. ನೆನ್ನೆ ಬಂದು ಏನು ಸಂಪೂರ್ಣ ಡೋರನ್ನ ಕೆಲಸದವರೆಲ್ಲ ಬಂದ್ಬಿಟ್ಟು ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅದನ್ನು ಗಾರೆ ಎಲ್ಲ ಮಾಡಿ, ಡೋರೊಂದು ಒಳಗಡೆ ಸ್ಟ್ಯಾಂಡ್ ಏನಿರುತ್ತೆ ಅದನ್ನು ಫಿಟ್ ಮಾಡಿ ಅದಕ್ಕೆ ಗಾರೆ ಎಲ್ಲ ಮಾಡಿ ಗಿಲೋ ಮಾಡಿ ಹೋಗಿದ್ದಾರೆ. ಅದು ಸ್ವಲ್ಪ ನೀಟಾಗಿ ಒಣಗಲಿ, ಅದಾದಮೇಲೆ ಡೋರ್ ಫಿಟ್ ಮಾಡೋಣ ಅಂತ ಹೇಳಿ. ಇನ್ನು ಈಗ ತೋರಿಸಿದ್ನಲ್ಲ, ಚೇಂಬರ್ ಕೆಲಸ ನಡೀತಾ ಇದೆ. ಸೊ ಏನೇನನ್ನ ಆಲ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ, ಏನಕ್ಕೆ ಮಾಡಿಸ್ತಾ ಇದ್ದೀವಿ, ಎಲ್ಲದರ ವಿವರಣೆನ ನಾನು ಸಂಪೂರ್ಣವಾಗಿ ನಿಮಗೆ ಡೈಲಿ ವ್ಲಾಗ್ನಲ್ಲಿ ತಿಳಿಸ್ತಾನೆ ಬರ್ತೀನಿ. ಏನೇನು ಮಾಡ್ತಿದ್ದೀವಿ, ಯಾಕೆ ಮಾಡ್ತಿದ್ದೀವಿ ಅಂತ ನೀವು ನನ್ನ ಒಂದು ಸಂಪೂರ್ಣ ಡೈಲಿ ವ್ಲಾಗ್ನ ಮಿಸ್ ಮಾಡದೆ ನೋಡಿ. ನಮ್ಮ ಮನೆ ಆಲ್ಟ್ರೇಷನ್ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ. ಹಾಗೆ ಕೆಲಸ ಅಂತ ಅಂದಮೇಲೆ ಇದೆಲ್ಲ ಇದ್ದೇ ಇರುತ್ತೆ. ಚೇಂಬರ್ಗು ಅಂತ ಅಂದರೆ ಚೇಂಬರ್ ಕನೆಕ್ಷನ್ ಕೊಡಬೇಕು ಅಂತಂದರೆ ಹೊರಗಡೆ ಮಾತ್ರ ಗುಂಡಿ ತೆಗೆದ್ರೆ ಸಾಕಾ, ಒಳಗಡೆನೂ ಕೂಡ ಕಲೆಕ್ಷನ್ಗೆ ಲೈನ್ ತೊಗೋಬೇಕಲ್ಲ. ಹಂಗಾಗಿ ಇಲ್ಲಿ ಏನು ಸ್ಟೇರ್ ಕೇಸ್ ಕೆಳಗಡೆ ನಾವು ಕಾಯಿ ಮತ್ತು ಸಿಲಿಂಡರು ಇದನ್ನೆಲ್ಲ ಇಟ್ಕೊಂಡಿದ್ದೀವಿ. ಇದನ್ನೆಲ್ಲ ಬಂದು ನನ್ನ ಮಗ ಕ್ಲೀನ್ ಮಾಡ್ತಾ ಇದ್ದಾನೆ. ಅವರಪ್ಪ ಎಲ್ಲ ಹೊರಗಡೆ ಹೋಗಿದ್ದಾರೆ. ಸ್ವಲ್ಪ ಸಾಮಗ್ರಿಗಳೆಲ್ಲ ನೋಡ್ಕೊಂಡು ಬರಬೇಕಿತ್ತು ಮನೆಗೆ ಬೇಕಾಗಿರುವಂಥ ಕೆಲಸಕ್ಕೆ, ಆಲ್ಟ್ರೇಷನ್ ಕೆಲಸಕ್ಕೆ ಮನೆಗೆ ಬೇಕಾಗಿರುವಂಥ ಒಂದಿಷ್ಟು ಐಟಮ್ಸ್ಗಳನ್ನ ಸರ್ಚ್ ಮಾಡಿ ಬರಬೇಕಿತ್ತು. ಎಲ್ಲಿ ತೊಗೊಂಡ್ರೆ ಬೆಟರು, ಯಾವ್ದು ತೊಗೊಂಡ್ರೆ ಬೆಟರು ಅಂತ. ಹಂಗಾಗಿ ಅದನ್ನೆಲ್ಲ ನೋಡ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಬರೋ ತನಕ ಇವತ್ತಿನ ಕೆಲಸ ಪೂರ್ತಿ ಕೆಲಸದವ್ರು ಕೆಲಸ ಮಾಡ್ತಾ ಇರೋದನ್ನು ನೋಡ್ಕೊಳ್ಳೋದಾಗಿರ್ಬೋದು, ಅವ್ರು ಏನಾದರೂ ಸ್ವಲ್ಪ ಎತ್ತೋದಕ್ಕೆ ಇಳ್ಕೋದಕ್ಕೆ ಆಗಿದ್ದರೆ ಆಗಿರ್ಬೋದು, ಅದನ್ನೆಲ್ಲ ನೋಡ್ಕೊಳ್ಳುವಂಥ ಒಂದು ಜವಾಬ್ದಾರಿ ಈಗ ನನ್ನ ಮಗನದಾಗಿದೆ. ಕುಶಾಲ್, ಖುಷ್ ಖುಷ್ ಖುಷಿ ದೇವ್ ತೋಗ್ಬಿಟ್ಟವನೇ ನೋಡಿ ನನ್ನ ಮಗ. ಹಾಗೆ ಇಲ್ಲಿ ಬಂದರೆ ಗುಂಡಿ ತೆಗೆಯುವಂಥ ಕೆಲಸ ಈ ರೀತಿನಲ್ಲಿ ಬಂದಿದೆ. ಇಷ್ಟು ಅಯ್ಯೋ ನೋಡಿ, ಅವರೇ ಮುಳುಗೋದ್ರು. ಅಷ್ಟೊಂದು ಆಳದಲ್ಲೈತೆ ಚೇಂಬರ್ ಲೈನು, ಸಖತ್ ಆಳ ತೆಗ್ದವ್ರೆ.
ಈ ರೀತಿನಲ್ಲಿ ಕೆಲಸ ನಡೀತಾ ಇದೆ. ಪಾಪ ಸಖತ್ ಬಿಸಿಲು ಬೇವ್ತೋಗ್ತವ್ರೆ.
ಅಮ್ಮ, ನಾನು ಹೋದ್ರೆ?
ನೀನು ಹೋದ್ರೆ ಮುಳುಗೋಯ್ತೀಯ, ಕಾಣಲ್ಲ ಅಷ್ಟೇ. ಹಾಗೆ ಫ್ಯಾಮ್, ಕೆಲಸ ಎಲ್ಲ ಯಾವ ರೀತಿನಲ್ಲಿ ನಡೀತಾ ಇದೆ ಅಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಹೊರಗಡೆ ಮುಗಿಸಿದ್ರು, ಸಿಕ್ತು ಚೇಂಬರ್ದು ಗುಂಡಿ. ಇವಾಗ ಒಳಗಡೆ ಅಗಿಯೋದಕ್ಕೆ ಶುರು ಮಾಡಿದ್ದಾರೆ. ಇಷ್ಟನ್ನ ಮುಗಿಸ್ಬಿಟ್ಟು ಟೈಮ್ ಬಂದು 3 ಗಂಟೆ, ಕರೆಕ್ಟಾಗಿ 3 ಗಂಟೆ ಆಗಿದೆ, 3 ಓ ಕ್ಲಾಕ್ ಆಗಿದೆ. ಊಟಕ್ಕೆ ಹೋದ್ರು ಅಂತ ಅನ್ಕೋತೀನಿ. ಅಕ್ಕಪಕ್ಕದ ಮನೆ ನಾಯಿಗಳು ಬಡ್ಕೋತಾ ಇದ್ದಾವೆ, ಊಟಕ್ಕೆ ಹೋಗಿದ್ದಾರೆ ಅಂತ ಅನ್ಕೋತೀನಿ. ನೋಡಿ, ಕಾಣಿಸ್ತಿದ್ಯಾ? ಇಷ್ಟು ಮಟ್ಟ ತೆಗ್ದಿದ್ದಾರೆ ಇವಾಗ. ಇಲ್ಲೆಲ್ಲ ಬೇರ್ ಬಿಟ್ಕೊಬಿಟ್ಟಿದೆ. ಪಕ್ಕದ ಮನೆಯವರು ಇಲ್ಲಿ ಬಂದು ನಮ್ಮ ಕಾಂಪೌಂಡಿನ ಪಕ್ಕದಲ್ಲೇ ತೆಂಗಿನ ಮರ ಹಾಕಿದ್ರು. ತುಂಬ ಹೊತ್ತಿನಲ್ಲೇ ಹಾಕಿದ್ರು. ನಾವೇನೇ ಹೇಳ್ಬಿಟ್ಟು ತೆಗ್ಸಿದ್ದು. ಬೇರೆಲ್ಲ ಹರಡ್ತಾ ಇತ್ತು. ಇಲ್ಲಿಗೆ ಕಾಂಪೌಂಡ್ ಹೊರಗಡೆ ಎಲ್ಲ ಬಂದುಬಿಟ್ಟಿತ್ತು. ಅವರು ತೆಗೆದ ಮೇಲೆ ಅದಕ್ಕೂ ಕೂಡ ಸ್ವಲ್ಪ ನೀಟಾಗಿ ಗಾರೆ ಎಲ್ಲ ಹಾಕ್ಸಿ ಪೇಂಟ್ ಮಾಡಿಸಿದ್ದು. ಬಟ್ ಏನು ಮಾಡೋಕ್ಕಾಗಲ್ಲ, ಒಳಗಡೆ ಇರೋದು. ನಮ್ಮ ಮನೆ ಹತ್ರ ಅಂತೂ ಎಷ್ಟು ಡಿಸ್ಟರ್ಬೆನ್ಸ್ ಆಗುತ್ತೆ, ಎಷ್ಟೊಂದು ವೆಹಿಕಲ್ಸ್ಗಳು ಓಡಾಡ್ತವೆ ಅಂತಂದರೆ ಒಂದೊಂದ್ಸರಿ ನನಗೇನೆ ತಲೆನೋವು ಬಂದ್ಬಿಟ್ಟುತ್ತೆ. ಅದರಲ್ಲೂ ಈ ಕ್ಲಾಸ್ ಟೈಮ್ಗಳಲ್ಲಂತೂ ಬೆಳಗ್ಗೆ ಒಂದು 7:30ಯಿಂದ 9:30 ತನಕ, ಮತ್ತು ಸಂಜೆ 3, 3:30ಯಿಂದ 4, 5 ಗಂಟೆ ತನಕ ಎಷ್ಟೊಂದು ವೆಹಿಕಲ್ಸ್ಗಳು, ಸ್ಕೂಲ್ ವ್ಯಾನ್ಗಳೆಲ್ಲ ಓಡಾಡ್ತವೆ ಅಂದರೆ ಅದು ಆ ಡಕ್ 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 ಅಂತ ಹಾಡುಗಳು ಬೇರೆ ಹಾಕೊಬಿಟ್ಟಿರ್ತಾರೆ, ತಲೆ ಚಿಟ್ಟು ಬಂದ್ಬಿಡುತ್ತೆ ನನಗೆ. ಈ ರೀತಿನಲ್ಲಿ ಇಷ್ಟು ಮಾಡಿದ್ದಾರೆ. ಟೈಮ್ ಬಂದು 3 ಓ ಕ್ಲಾಕ್ ಆಗಿದೆ. ಊಟಕ್ಕೆ ಹೋಗಿರಲಿಲ್ಲ ಇನ್ನೂ, ಊಟ ಮಾಡ್ಕೊಬರ್ತೀವಿ ಅಂತ ಹೋಗೋರೆ. ಎಷ್ಟು ಮುಗಿಸ್ತಾರೆ ಅಂತ ನೋಡಬೇಕು. ನನಗಂತೂ ಇದನ್ನೆಲ್ಲ ನೋಡ್ತಾ ಇದ್ರೆ ನಾಳೆ ಸೋಮವಾರ ಫ್ರೆಂಡ್ಸ್, ಸಾಲದಕ್ಕೆ ಹುಣ್ಣಿಮೆ ಬೇರೆ ಇದೆ. ಇವು ಹಿಂಗೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ಹೆಂಗೆ ವಾರ ಮಾಡೋಕ್ಕೆ ಮನಸ್ಸಾಗುತ್ತೆ, ಹೆಂಗೆ ಕೆಲಸ ಮಾಡೋಕ್ಕೆ ಮನಸ್ಸಾಗುತ್ತೆ ಗೊತ್ತಾಗ್ತಾ ಇಲ್ಲ. ಹೊರಗಡೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಹಿಂಗೆಲ್ಲ ರೋಡೆಲ್ಲ ಅಗ್ದು ಬಿಟ್ಟವ್ರೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಇದನ್ನೆಲ್ಲ ಗಿಲೋ ಮಾಡಿಸು ಅಷ್ಟರಲ್ಲೇ ಸಾಕು ಸಾಕು ಗೊತ್ತೇ, ಏನು ಮಾಡೋಕ್ಕಾಗಲ್ಲ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಆಳ ಬಂದಿದೆ ಚೇಂಬರ್ ಗುಂಡಿ ಅಂತ ಅನ್ಕೋತೀನಿ. ನೋಡ್ತಾ ಇರ್ಬೋದು, ಒಳಗಡೆ ಎಲ್ಲ ಕತ್ತಲೆ ಅಲ್ವಾ, ಹಂಗಾಗಿ ಅಷ್ಟಾಗಿ ಕಾಣಿಸಲ್ಲ. ಇಷ್ಟು ಆಳ ಬಂದಿದೆ. ಒಬ್ಬ ಮನುಷ್ಯನ ಆರಾಮಾಗಿ ನಿಲ್ಲಿಸ್ಬಿಟ್ಟೆ ಮುಚ್ಚಿಬಿಡ್ಬೋದು, ಅಷ್ಟು ಮಟ್ಟ ಆಳ ಬಂದಿದೆ. ಓಕೆ, ಸಾಕು. ನೋಡೋಣ ಎಷ್ಟೊತ್ತಿಗೆಲ್ಲ ಕೆಲಸ ಮುಗಿಯುತ್ತೆ, ಮುಗಿಸ್ಕೊಡ್ತಾರೆ ಅಂತ. ಏನಾದರೂ ಕೆಲಸ ಮಾಡಿದ್ರೆ ಅಕ್ಕಪಕ್ಕದವ್ರು ಇಂಚು ಪಕ್ಕಿ ನೋಡೋದು ಕೂಡ ಜಾಸ್ತಿ ಆಗ್ಬಿಡುತ್ತೆ, ಬೇಜಾರು.
ತೆಗೆದ್ಬಿಡಿ.
ಏನೇನ
ಅಮ್ಮ, ಟೈಟು.
ನೋಡಿ, ಈ ಅವಸ್ಥೆಯಲ್ಲಿ ಸದ್ಯಕ್ಕೆ ನಮ್ಮ ಮನೆ ಇದೆ. ಇಲ್ಲಿ ಎಲ್ಲವನ್ನೂ ಕೂಡ ಈ ರೀತಿನಲ್ಲಿ ಎಲ್ಲ ಕಿತ್ತಾಕಿ ಮಡ್ಗೋರೆ. ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಗೊತ್ತಿಲ್ಲ, ನೋಡಬೇಕು ಇದನ್ನು ಇವತ್ತಂತೂ.
ಹಿಂಗ್ ತೆಗಿಯಕ್ಕಾಗಲ್ಲ.
ಹ್ಞೂ.
ಓ, ಅದನ್ನ ಹಾಕಿದ್ರಾ? ಅಪ್ಪ ಕೂರ್ಸಿರೋದ ಹಂಗೇನೆ? ಹಂಗೆ ಸುಮ್ಮನೆ ಕೂರ್ಸಿರೋದಾ? ಹ್ಞೂ ಬಿಡು, ಒಣಗದ್ ಬೇಡವಾ? ಮುಚ್ಬಿಟ್ಟೈತಲ್ಲ. ನಿಧಾನ. ಒಂದಂತೂ ಕನ್ಫರ್ಮು, ಇವತ್ತಿಗೆ ಮುಗಿಯಲ್ಲ ಇದು. ನಾಳೆನೂ ಮುಗಿಯುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ಮನೆ ಕ್ಲೀನಿಂಗ್ ಹಾಂ.
3 ಡೇಸ್ ಅಂತ. 3 ಡೇಸ್, 3 ದಿನ ತಗೊಂಡು 4 ದಿನ.
3 ಡೇಸ್ ಆಗುತ್ತಂತೆ ಫ್ರೆಂಡ್ಸ್ ಮುಗಿಯೋ ಅಷ್ಟರಲ್ಲಿ. 3 ಡೇಸ್, 4 ಡೇಸ್ ತಗೊಳತ್ತಂತೆ. ನನಗಂತೂ ಇವ್ರು ಇದನ್ನು ಮುಗಿಸ್ಕೊಡುವಷ್ಟರಲ್ಲಿ, ನೋಡಿ, ಆಗಲೇ ಹೇಳಿದ್ನಲ್ಲ ಡಿಸ್ಟರ್ಬೆನ್ಸು, ವೆಹಿಕಲ್ಗಳು ಜಾಸ್ತಿ ನಮ್ಮ ಮನೆ ಹತ್ರ ಅಂತ, ತಲೆ ನೋವು ಬಂದು ಹೋಗುತ್ತೆ. ಎಲ್ಲಿಗೆ ಹೋಗ್ತಾ ಇದೆಯಾ? ಹಾಂ, ಹೋಗು, ಇಸ್ಕೊಬರು. ತಲೆ ನೋವು ಬಂದೋಗುತ್ತೆ ನನಗಂತೂ. ಎಷ್ಟೊತ್ತು ಮುಗಿಸ್ತಾರೆ ಅಂತ ಅನ್ನಿಸ್ಬಿಟ್ಟಿತ್ತೆ ಒಂದೇ ದಿನಕ್ಕೆ. ನೋಡೋಣ ಎಷ್ಟೊತ್ತಿಗೆ ಮುಗಿಸ್ಕೊಡ್ತಾರೆ ಅಂತ. ಇವಾಗ ಸದ್ಯಕ್ಕೆ ಒಳಗಡೆ ಕೆಲಸ ಮಾಡ್ತಾಯಿದ್ದೀನಿ. ಒಳಗಡೆ ಕೆಲಸ ಅಂತಂದರೆ ಗೊತ್ತೇ ಇದೆ ಅಲ್ವಾ? ಹಬ್ಬದ ಕ್ಲೀನಿಂಗ್ ಎಲ್ಲ ಆಗಿದೆ ಆಲ್ಮೋಸ್ಟ್. ಈಗ ನಾಳೆ ವಾರಕ್ಕೆ ಬೇಕಾಗಿರುವಂಥ ಸಿದ್ಧತೆಗಳನ್ನ ಮಾಡ್ಕೋತೀವಿ. ರೂಮೆಲ್ಲ ಅಂಟಿದೆ, ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಹಾಗೆ ಈಗ ಮನೆಯೆಲ್ಲ ಅಡುಗೆ ಎಲ್ಲ ಮಾಡಿ ಪಾತ್ರೆಗಳೆಲ್ಲನೂ ತೊಳೆದು ಅಮ್ಮ ನೀಟಾಗಿ ಹಿಂದೆಗಡೆ ಎಲ್ಲ ಒಣಗಕ್ಕೆ ಇಟ್ಟಿದ್ರು. ಅದನ್ನೆಲ್ಲ ಜೋಡಿಸ್ಕೊಬಿಡೋಣ ಅಂತ ಹೇಳಿ ತಂದು ಎಲ್ಲನೂ ಜೋಡಿಸೈತಿ. ಇನ್ನು ಸ್ವಲ್ಪ ಮೇಲೆಗಡೆ ಎತ್ತಿಡುವಂಥ ಪಾತ್ರೆಗಳೈತೆ. ಅದನ್ನು ಇವಾಗ ಎತ್ತಿಟ್ಬಿಟ್ಟು ನೀಟಾಗಿ ಹಸ್ರ ಎಲ್ಲ ಎತ್ತಿ ಕಸ ಎಲ್ಲ ಹೊಡೆದು ಕ್ಲೀನ್ ಮಾಡ್ಕೊ ಬರಬೇಕು. ವಾಶ್ರೂಮ್ ತೊಳಿಬೇಕು. ಕೆಲಸ ಅಂತೂ ಬೇಕಾದಷ್ಟಿದೆ. ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಗೊತ್ತಿಲ್ಲ, ಒಟ್ಟು ಮುಗಿಸ್ತೀನಿ. ಫ್ರೆಂಡ್ಸ್, ಟೈಮ್ ಬಂದು 6 ಗಂಟೆ ಆಗಿದೆ. ಟೈಮು 6 ಗಂಟೆ ಅಲ್ಲ, ಸಾರಿ, 6:15 ಆಗಿದೆ. 6:15 ಆಗಿದ್ರೂ ಕೂಡ ಈ ಒಂದು ಕೆಲಸ ಮುಗ್ದಿಲ್ಲ, ಮುಗಿಸ್ತಾ ಇಲ್ಲ. ಅದ್ರ ಜೊತೆಗೆ ನೋಡಿ, ಈ ಮಳೆರಾಯ ಬೇರೆ ಬಂದು ಅವಾಗ ಅವಾಗ ಹನಿ ಹಾಕಿ ಹೋಗ್ತಾ ಇರ್ತಾರೆ. ಎಷ್ಟೊತ್ತು ಗಣ ಮುಗ್ಸೋದು? ಒನ್ ಅವರಲ್ಲಿ ಆಗೋಗುತ್ತಾ? ಅಂದರೆ 7 ಗಂಟೆ ಅಷ್ಟರಲ್ಲಿ ಮುಗೀತದ? ಈಗ 6:15 ಟೈಮು.
ಒಂಚೂರು ಜಾಸ್ತಿನೇ ಹೇಳಕ್ಕ.
ಏನ?
ಟೈಮಿಂಗ್ಸ್ ಒಂಚೂರು ಜಾಸ್ತಿನೇ ಹೇಳಕ್ಕ.
ಜಾಸ್ತಿನೇ ಹೇಳ್ಬೇಕಂತೆ ಫ್ರೆಂಡ್ಸ್ ಟೈಮಿಂಗ್ಸ. ಯಾಕೆ ಅಂತಂದ್ರೆ, ಒಂದು ನಿಮಿಷ, ಒಂದು ನಿಮಿಷ.
ಅಕ್ಕ, ಒಂಚೂರು ಜಾಸ್ತಿನೇ ಹೇಳ.
ಜಾಸ್ತಿನೇ ಹೇಳ್ಬೇಕಂತೆ ಟೈಮಿಂಗ್ಸ. ಯಾಕೆ ಅಂತಂದ್ರೆ ಕಡಿಮೆ ಸಮಯನ ನಾನು ಹೇಳ್ಬಿಟ್ಟು ಆ ಟೈಮಿಂಗ್ಸ್ ಒಳಗಡೆ ಇವರ ಒಂದು ಕೆಲಸ ಆಗಿಲ್ಲ ಅಂತಂದ್ರೆ ಪಾಪ ಅವಮಾನ ಆಗೋಗುತ್ತೆ ಅಂತ ಹೇಳಿ ಮೊದಲೇ ಹೇಳ್ತಾ ಇದ್ದಾರೆ ಟೈಮಿಂಗ್ಸ್ ಜಾಸ್ತಿ ಹೇಳಿ ಅಂತ. ಟೈಮಿಂಗ್ಸ್ ಜಾಸ್ತಿ ಹೇಳ್ಬಿಟ್ಟು ಅದ್ರಲ್ಲಿ ಒಂದು ಕಾಲು ಗಂಟೆ ಮುಂಚಿತವಾಗಿ ಕೆಲಸ ಮುಗಿಸಿದ್ರೆ ನಾವು ಹೇಳಿದ್ಕಿಂತ ಬೇಗನೆ ಕೆಲಸ ಮುಗಿಸಿದೀವಿ ಅಂತ ಹೇಳ್ಬೋದು ಅಂತ ಹೇಳಿ. ಸೊ ನಾನು ಈಗ ಫೈನಲ್ ಟೈಮಿಂಗ್ಸ್ ಏನಪ್ಪ ಅಂತಂದ್ರೆ 8 ಗಂಟೆ ಕೊಡ್ತೀನಿ. 8 ಗಂಟೆ ಕೊಡ್ಲಾ? 8 ಗಂಟೆ ಅಷ್ಟರಲ್ಲಿ ಮುಗಿಸ್ಬಿಡ್ತಾರೆ. ಹಂಗಂದ್ರೆ ಈಗ ಒನ್ ಅವರ್ ಹೇಳಿದ್ರು, 7:30 ಅಷ್ಟರಲ್ಲೆಲ್ಲ ಮುಗಿಸ್ಬಿಟ್ಟು ನಾನು ಅರ್ಧ ಗಂಟೆ ಮುಂಚಿತವಾಗಿ ಮುಗಿಸಿದೀವಿ ನೋಡಿ ಅಂತ ಹೇಳ್ತಾರೆ. ಪಾಪ ಸಾಕಾಗೋಗೋರೆ. ಮಧ್ಯಾಹ್ನ ಎಲ್ಲ ಬಿಸಿಲು ಹೊಡಿತು, ಈಗ ಬಂದರೆ ಸೋನೆ ಬತ್ತೈತೆ. ಇಷ್ಟು ಮಟ್ಟಕ್ಕೆ ಕೆಲಸ ಮಾಡ್ತವ್ರೆ, ಒಳಗಡೆ ಆಚೆಗಡೆ ಎಲ್ಲ ಕಿತ್ತಿ.
ಆರಡಿ ನಾಟದೇನಕ್ಕವು ಡೀಪು.
ಎಷ್ಟು?
ಆರಡಿ.
ಜೋರಾಗಿ ನೀವೇ ಹೇಳಿ ಹೋಗ್ಲಿ.
ಆರಡಿ ನಾಟದೇನಕ್ಕವು.
6 ಅಡಿ ನಾಟ್ ತೆಗ್ದಿದಾರಂತೆ ನೋಡಿ ಗುಂಡಿನ ಬಂದು. ಇವರು ಶ್ರಮಜೀವಿಗಳಾಗ್ಬಿಟ್ಟವ್ರೆ ಇವತ್ತು ಫುಲ್ಲು. ಬೆಳಗ್ಗೆ ಎಲ್ಲ ಬಿಸಿಲಲ್ಲಿ ಒಣಗ್ದ, ಇವಾಗೆಲ್ಲ ಮಳೇಲಿ ನಿಂದ ಅನ್ನುವಂಗೆ ಆಗ್ಬಿಟ್ಟೈತೆ ಪರಿಸ್ಥಿತಿ.
ಎಷ್ಟಡಿ?
ಕವರ್ ಮಾಡ್ಬೇಡ ಈ.
ಏನ್ ಆಯ್ಕಿಲ್ಲ ಇರೋಣ. ಏನ್
ಕವರ್ ಮಾಡಕ
ನೀವೇನ್ ಕಳ್ತನ ಮಾಡ್ತಾ ಇದ್ದೀರಾ? ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಿ ನೋಡಿ. ಏನ್ ತಗೊಬರಕ್ ಹೋಗಿದ್ರಿ?
Blade blade.
ಇವ್ರು ಈಗ ಐಟಮ್ಸ್ಗಳನ್ನೆಲ್ಲ ಅವ್ರು ಕೇಳಿದನ್ನೆಲ್ಲ ತಂದ್ಕೊಟ್ಟು ತಂದ್ಕೊಟ್ಟುನೇ ಸಾಕಾಯ್ತವ್ರೆ.
ಇನ್ನೂ
ಸರಿ, ಈ ರೀತಿನಲ್ಲಿ ಕೆಲಸ ಆಯ್ತೈತೆ. ನೋಡೋದ, 8 ಗಂಟೆ ಅಷ್ಟ್ರಲ್ಲಿ ಮುಗಿಸ್ತೀವಿ ಅಂತ ಹೇಳೋರೆ. ಎಷ್ಟೊತ್ತಿಗಾಗುತ್ತೆ ಅಂತ ತೋರಿಸ್ತೀನಿ. ನಮ್ಮ ಮನೆಯ ಒಂದು ಕೆಲಸ ಈ ರೀತಿನಲ್ಲಿ ಸಾಗ್ತಾ ಇದೆ. ಎಷ್ಟೊತ್ತಿಗೆ ಮಾಡ್ತಾರೆ, ಮುಗಿಸ್ತಾರೆ, ಒಂದು ಗೊತ್ತಾಗ್ತಾ ಇಲ್ಲ. ಒಳಗಡೆ ಇದ್ದೇನು ಹೊರಗಡೆ ಇರಲಿ, ಒಳಗಡೆ ಎಷ್ಟೊತ್ತಿಗೆ ಮುಗಿಸ್ತಾರೆ ಅನ್ನೋಂಗೆ ಆಗ್ಬಿಟ್ಟೈತೆ ಫ್ರೆಂಡ್ಸ್ ನನಗೆ ಈ ಕೆಲಸಗಳು. ಓಕೆ ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಂಗೆ ಅವ್ರು ಹೇಳಿದ್ರಲ್ಲ 8 ಗಂಟೆ ಅಂತ, 8 ಗಂಟೆ ಟೈಮ್ ಕೊಟ್ಟಿದ್ದು. ಹೇಳಿಲ್ವಾ, 7:30ಗೆ ಮುಗಿಸ್ತಾರೆ, ಅರ್ಧ ಗಂಟೆ ಮುಂಚಿತವಾಗಿ ನಾವೇ ಮುಗಿಸ್ಕೊಟ್ಟು ಅಂತ ಹೇಳ್ತಾರೆ. ಅವ್ರು ಹೇಳಿಲ್ವಾ, ಕೇಳಿಸ್ಕೊಳ್ಳಿ, 7:30ಗೆ ಮುಗಿಸ್ಕೊಟ್ಟವ್ರೆ ನೋಡಿ, ಅರ್ಧ ಗಂಟೆ ಮುಂಚಿತವಾಗಿ ಮುಗಿಸ್ಕೊಟ್ಬಿಟ್ಟವ್ರೆ.
ಅರ್ಧ ಗಂಟೆ ಮುಗಿಸಿದ್ದಾರೆ.
7 ಗಂಟೆ ಟೈಮ್ ಹೇಳಿದ್ದೆ ಅಣ್ಣ ನಾನು, 1 ಅವರ್ ಒಂದಿತ್ತು.
ಹೇಳಿದ್ರು.
ಅದಕ್ಕೆ ಹಂಗೆಲ್ಲ ಹೇಳ್ಬೇಡಿ ಕಣಕ್ಕ, ಒಂಚೂರು ಜಾಸ್ತಿನೇ ಟೈಮ್ ಹೇಳಿ ಅಂತ ಅಂದರು. ಅದಕ್ಕೆ 8 ಗಂಟೆ ಹೇಳಿದೆ, ಅರ್ಧ ಗಂಟೆ ಮುಂಚಿತವಾಗಿ ಮುಗಿಸ್ತಾರೆ ನನಗೆ ಗೊತ್ತು ಅಂತ.
ಸಾಕಾ? ಸಾಕ ನೀರು? ಹೋಗಿ ಸಾಕು.
ಈಗ ಫೈನಲ್ ಗುಂಡಿ ಎಲ್ಲ ಮುಚ್ಚಿ ಅದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ. ಮಣ್ಣೆಲ್ಲ ನೀಟಾಗಿ ಒಳಗಡೆ ಕಚ್ಕೋಬೇಕಲ್ಲ.
ನೀರ್ ಶಾಂತಿ, ನೀರ್ ಶಾಂತಿ ಮಾಡ್ತಾವ್ರೆ.
ನೀರು ಶಾಂತಿ. ನಮ್ಮ ಅಣ್ಣ ಚೆನ್ನಾಗಿ ಮಾತಾಡ್ತದೆ, ಏನ್ ಹೆಂಗಾದ್ರೂ ಹೋಗ್ಲಿ.
ನೀರ್ ಶಾಂತಿ, ಮಣ್ಣಿಗೆ ನೀರ್ ಶಾಂತಿ ಮಾಡ್ತಾ ಇದೀವಿ.
ನೀರ್ ಶಾಂತಿ, ಡಿಸ್ಕೋ ಶಾಂತಿ. ಇವಾಗ ಇಷ್ಟ ಆದ್ರೆ ಸದ್ಯಕ್ಕೆ ಮುಗೀತು. ಒಳಗಡೆದು ಮುಚ್ಚಿದ್ರಾ?
ಇಲ್ಲ,
ಒಳಗಡೆ
ಒಳಗಡೆದು ಅದು ಇನ್ನೂ ಕೆಲಸ ಇದೆ ಇನ್ನು.
ಕೆಲಸ ಇದೆ, ಕಂಟಿನ್ಯೂಟಿ ಇದೆ ಅದು.
ಇನ್ನು ನಾಳೆಯಿಂದ ಅದು ಲೈನ್ ಸ್ಟಾರ್ಟ್ ಆಗುತ್ತೆ.
ಕಾಂಕ್ರೀಟ್ ಹಾಕ್ಬೇಕು. ಓ, ನಾಳೆಯಿಂದ ಕಾಂಕ್ರೀಟ್.
ಆ ಚೇಂಬರ್ ಸ್ಟಾರ್ಟ್ ಮಾಡ್ಬೇಕಲ್ಲಿ. ಚೇಂಬರ್ ಆದ್ಮೇಲೆ ನೆಕ್ಸ್ಟು ಮುಂದೆ ಅಲ್ಲಿ ನಿಮ್ಮ ಇದು ರೆಸ್ಟ್ ರೂಮ್ ಐತಲ್ಲ, ಅಲ್ಲಿ ಕೆಲಸ ಮಾಡ್ಬೇಕಿನ್ನು.
ಕೆಲಸನೇ ಫ್ರೆಂಡ್ಸ್, ಕೆಲಸ ಮಾಡಿಸೋದೇ, ಕ್ಲೀನಿಂಗ್ ಮಾಡೋದೆ.
ಇನ್ನೂ ಹೆಚ್ಚು ಕಮ್ಮಿ ನಾಳೆ ಸಾಯಂಕಾಲ ಕಂಪ್ಲೀಟ್ ಆಯ್ತು.
ಫುಲ್ ಕೆಲಸ ಕಂಪ್ಲೀಟ್ ಆಗ್ಬಿಡ್ತದ.
ಅರ್ಧಿ ಅರ್ಧಿ ಮುಗ್ದೋಗಿರುತ್ತೆ
ಆಗಿದೆ.
ಅಗ್ದಿ ಮುಗ್ದೋಗಿರುತ್ತ.
ಪೈಪೆಲ್ಲ.
ವರ್ಕು
ಅವ್ರು ಹೇಳಂಗ
ನಾನೆಲ್ಲೋ ಫುಲ್ ಕೆಲಸ ಮುಗಿಸ್ಕೊಟ್ಬಿಡ್ತಾರೆ ನಾಳೆಗೆ ಅಂತ ಖುಷಿ ಆಗ್ಬಿಟ್ಟಿದೆ.
ಸಾಯಲ್ ವರ್ಕು ಇಲ್ಲ, ಸಾಯಲ್ ವರ್ಕ್ ಮುಗಿಯೋದು ನಾಳೆಗೆ.
ನಾಳೆ ಮುಗಿಯುತ್ತೆ, ನಾಡ್ದು.
ಹ್ಞೂ ಹಾಂ
ಯಾವ ಕಾರಣದಲ್ಲೂ ಐತಿಲ್ಲಕ್ಕ, ನಾವ್ ಹೇಳ್ತೀವಿ ಸುಮ್ಕಿರಕೋ.
ಹಾಂ ಹ್ಞೂ ಇವ್ ಅಣ್ಣ ಕರೆಕ್ಟಾಗಿ ಹೇಳುತ್ತೆ ಫ್ರೆಂಡ್ಸ್. ಅವರೆಲ್ಲ ಸುಮ್ಮನೆ ಡುಬಾಕ್ಬಿಡ್ತಾರೆ ಒಂದಿನ ಅರ್ಧ ದಿನ ಅಂತ. ಇವ್ ಅಣ್ಣ ಪರ್ಫೆಕ್ಟಾಗಿ ಹೇಳ್ತದೆ ನನ್ಗೆ ಯಾವಾಗ್ಲಿಂದ
ಪರ್ಫೆಕ್ಟ್ ಮಹೇಶಣ್ಣ,
ಏನಿಲ್ಲ, ಇನ್ನು
ಟೈಮಿಂಗ್ಸ್ಗಳ.
ಅವ್ರ ಹೆಸರು ಪರ್ಫೆಕ್ಟ್ ಮಹೇಶಣ್ಣ ಅಂತ.
2 ಡೇಸು, 2 ಡೇಸ್, ನಾಳೆ ಒಂದು ದಿವಸ, ನಾಳಿದ್ದು ಒಂದು ದಿವಸ.
ಅಕ್ಕ, ನಾವ್ ಹೆಂಗ್ ಹೇಳ್ದಕ್ಕ ಟೈಮಿಂಗ್ಸ
ಹ್ಞೂ, ಪಕ್ಕಾ ಹೇಳ್ತೀವಣ್ಣ, 1 ಅವರ್ ಅಂತ ಅಣ್ಣ ಹೇಳ್ಬಿಟ್ಟೋಯ್ತು. ಇವ್ ಅಣ್ಣ ಅದನ್ನೆಲ್ಲ ಟೈಮ್ ಇಟ್ಕೋಬೇಡ ಕಣಕ್ಕ, ಆಗಲ್ಲ ಅಷ್ಟೊತ್ತಿಗೆ ಅಂತ.
ಕೆಲ್ಸ ಹಾಕೋದು.
ಹ್ಞೂ
ಹಾಗೆ ಕೆಲಸ ಆಗ್ಬೇಡವಾ?
ಈಗ ನೀವೇ ನೋಡಿದ್ರಲ್ಲ, ಕುತ್ಕ ಹೆಂಗ್ ಮಾಡ್ತಿದ್ದ.
ಹ್ಞೂ ಕಣಣ್ಣ,
ಪರ್ಫೆಕ್ಟ್ ಮಹೇಶಣ್ಣ ಅಂತ ಹೆಸರು ಈಗ.
ಇವಣ್ಣ ಅಂತೂ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟೇ.
ಅದಕ್ಕೆ ಪರ್ಫೆಕ್ಟ್ ಮಹೇಶಣ್ಣ ಅಂತ ಹೆಸರು ಅವ್ರದ್ದು ಈಗ.
ಹಾಂ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಲಿಲ್ಲ, ಚೆನ್ನಾಗಿ ಕೆಲಸ ಮಾಡ್ತು.
ಏ ಬಾಳೆ ತಗ ತಿಂದಲ್ಲಿ.
ಸೊ ಹೇಳ್ತವ್ರೆ ಇನ್ನೂ ಒಂದು 2-3 ಡೇಸು, ಅಂದರೆ ನನ್ನ ಪ್ರಕಾರ ಒಂದು ಬುಧವಾರ, ಮೇ ಬಿ ಬುಧವಾರದಷ್ಟರಲ್ಲಿ ಮುಗಿಸ್ಕೊಡ್ತಾರೆ ಅಂತ ಅನ್ಕೋತೀನಿ. ಏನು ಮಾಡೋಕ್ಕಾಗಲ್ಲ, ನೋಡೋಣ ಯಾವಾಗ ಮುಗಿಸ್ತಾರೆ. ಫೈನಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತು ಹೇಳ್ಕೊಳ್ಳುವಂಥದ್ದು ಏನು ಇರಲಿಲ್ಲ, ಆದರೆ ಹೊರಗಡೆ ಫನ್ನಿ ಫನ್ನಿ ಆದಂಥ ಮಾತುಕತೆ ಒಂದಷ್ಟು ನಡೀತು ಕೆಲಸದವ್ರ ಜೊತೆ. ಓಕೆ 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 ಅನ್ನಿಸ್ತು, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಇನ್ನೂ ಕೂಡ ಅಲ್ಟ್ರೇಷನ್ ಕೆಲಸಗಳು ಕಂಟಿನ್ಯೂಸ್ಲಿ ನಡೀತಾನೆ ಇರುತ್ತೆ. ನಾನು ನಿಮಗೆ ಕಂಪ್ಲೀಟ್ ಆದ ಅಪ್ಡೇಟ್ಸ್ನ ಕೊಡ್ತಾನೆ ಇರ್ತೀನಿ. ಎಲ್ಲ ವೀಡಿಯೋಗಳನ್ನೂ ಕೂಡ ಮಿಸ್ ಮಾಡದೆ ನೋಡ್ಕೊಂಡು ಬನ್ನಿ, ಆಯಿತಾ? ಈಗ ಫೈನಲಿ ಈ ಒಂದು ವೀಡಿಯೋಗೆ ಟಾಟಾ ಬಾಯ್ ಬಾಯ್ ಹೇಳುವಂಥ ಸಮಯ ಸಂದರ್ಭ ಬಂತು. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಆಗಲೇ ಹೇಳ್ದಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಇಷ್ಟೋ ತನಕ ಏನೂ ಇಲ್ಲ ಅಂತ ಅಂದ್ಕೊಂಡ್ರು ಕೂಡ ಇಷ್ಟಪಟ್ಟು ನೋಡಿದಂಥ ನಿಮ್ಮೆಲ್ಲರಿಗೂ ಕೂಡ thank you, thank you, thank you so much and love you ಜಾಸ್ತಿ. ಬಾಯ್ ಬಾಯ್.